ಹ್ಞೂ ಸರ್, ಆಯ್ತು ಸರ್.
ಲಕ್ಷ್ಮಿ ಎಂಟ್ರಿ ಇಡು. ಲಕ್ಷ್ಮಿ.
ಇರ್ಕೋಬೇಕು ಮೇಕಿಂಗ್ ಮಾಡ್ತಿರೋದು.
ಇಲ್ಲ, ಇಲ್ಲೇ ಅವ್ರೆ, ಇಲ್ಲೇ ಅವ್ರೆ.
ಬಿಡಿ ಬಿಡಿ.
ಏ, ರೋಲ್ ಆಗ್ತಾ ಇದೆ ನೋಡು. ಮಗ ಇಲ್ಲಿ ಬಾ, ಮಗ ಇಲ್ಲಿ ಬಾ. ಜನ ದೌಟ್ ಅಲ್ವಾ?
Ready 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 ready. Monitor.
ಅವ್ರನ್ನ ಮೂರು ಜನ ಮಾಡಲ್ಲ ಕೂತಿರೋರ್ನ.
Ready, monitor.
ಅವ್ರ ಮೂರು ಜನ ಹಂಗೆ ಮಾಡು.
Monitor, action.
ತಿರುಗಿ ಸರ್ ಪ್ರಣವ.
ಹಿಂದೆ ಓಡ್ ಬರ್ತಿರ್ಬೇಕು ನೀನ್ ಓಡ್ದೆ. ನಿಂತ್ಕೊಂಡೆ ಅವನು, ಅವಳು ನಿಂತಿದ್ದಾಳೆ. Build up build up build up ಆಯ್ತು ಲಕ್ಷ್ಮಿ. ಟಕ್ಕಂತ ನಿಂತ್ಕೊಂಡೆ. ನೀನು ಆ ಕಡೆ ಹಿಂದೆ ಇರೋ, ಹಿಂದೆ ಇರೋ. ಟಕ್ಕಂತ ನಿಂತ್ಕೊಂಡೆ. ಇಲ್ಲಿ ಇಲ್ಲೇ ನಿಂತಿದೆ ಲಕ್ಷ್ಮಿ. ಬಿಲ್ಡಪ್ ಅಲ್ಲಿವರೆಗೆ ಸ್ಟಾರ್ಟ್ ಅಷ್ಟೇ. ಟೇಕ್ ರೋಲ್. ಗೊತ್ತಾಯ್ತಲ್ಲ ನಿನಗೆ? ಆ ಕೋಲ್ ಎತ್ಬಿಟ್ಟು ಹೋಗು ಬೇಗ ಟಕ್ಕಂತ. ರೆಡಿ, ರೋಲ್. ನೋಡು ಮತ್ತೆ
ರೋಲು ಬರಲ್ಲ ಮುಂದಕ್ಕೆ.
Ready ready ready.
ಏನು ಕೈ ಬಿಡು.
ಪ್ರೀತಮ್, ನಿಮ್ದೇನ ಕೊಡುಗೆ.
ಹಾ, ನಮ್ದೇ ಬತ್ತಳಿಕೆ ಅದು.
Roll.
ಒಂದಷ್ಟು ಕೊಡುಗೆ ನಮ್ದು.
Roll.
ಈ ತಿಂಗಳ ಹತ್ತೊಂಬತ್ತು sir.
Roll. Roll.
Rolling.
Action. Look look, ಈ ಕಡೆ ಸ್ಟ್ರೈಟ್. ಟಕ್ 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 ಟಕ್. ಚೆನ್ನಾಗಿ ಮಾಡ್ದೆ ನೀನು. ಅವ್ರನ್ನ ನೋಡ್ಲೇ ಬೇಡ.
ಹೌದಾ?
ನಾನು ಅದೇ ಮಾಡಿದ್ದು. ರೋಲ್.
ಏ, ಕೈ ಬಿಡು, ಟೇಕ್ ಓಕೆ.
ಹೋಗ ಕಡೆಗೆ. ರೋಲ್.
ಹೋಗಿ ಸ್ನಾನ ಮಾಡಿದ್ರೆ ಬಂದು ಮುಟ್ಕೊಂಡು ಸ್ನಾನ ಮಾಡಿಲ್ವಾ? ಇಲ್ಲ, ಎಲ್ಲ ಇವತ್ತು ಹೋದ್ಯಾ?
Ready ready ready.
Rolling sir.
Roll roll roll. Action. Lakshmi, ನೋಡ್ಬೇಡ ಅವ್ರನ್ನ. ಸ್ಟ್ರೈಟ್ ಲೋಕ್ ಲೋಕ್. ಓಡು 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 ಓಡು, ನೀನು ಓಡು. ನಿಂತ್ಕೋ, ಅಡ್ಡ ನಿಂತ್ಕೋ.
Right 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 right.
Cut. Lakshmi, ಹಿಂದೆ ಹೋಗು, ಒಂದು ಹೆಜ್ಜೆ ಹಿಂದೆ ಹೋಗು, ಹಿಂದೆ ಹೋಗು. ಹಾ, ಒಂದೇ ಇಲ್ಲಿ ಫ್ರೇಮ್ ಎಂಟ್ರಿ. ರಪ್ ಅಂತ ನಿಂತ್ಕೋ ಲಕ್ಷ್ಮಿ. ನೀನು ಗಾಬರಿ ಹಂಗೆ ನೋಡ್ತಾ ಇರ್ಬೇಕು, ಇವಳು ಯಾರು ಹಿಂಗ್ ನನ್ಕಿಂತ ಸ್ಪೀಡಾಗಿ ಓಡ್ಬಿಟ್ಲಲ್ಲ ಅಂತ.
ಹಲೋ, ಹಲೋ, ಹೇಳಿ.